ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡುವಂಥ ವಿಧಾನ ಏನಂತ ಹೇಳಿದರೆ, ಸ್ತ್ರೀ ವಶಕರಣ ಮತ್ತು ಪುರುಷ ವಶಕರಣ. ಸ್ತ್ರೀ ಆಗಿರಲಿ ಅಥವಾ ಪುರುಷ ಆಗಿರಲಿ, ನೀವು ಇಷ್ಟಪಟ್ಟವರು, ನಿಮ್ಮಿಂದ ದೂರ ಆದವರು, ಅವರು ಯಾವುದೇ ಗ್ರಾಮದಲ್ಲಿರಲಿ, ಯಾವುದೇ ತಾಲೂಕಲ್ಲಿರಲಿ, ಯಾವುದೇ ಜಿಲ್ಲೆಯಲ್ಲಿ ಇರಲಿ, ಯಾವುದೇ ರಾಜ್ಯದಲ್ಲಿ ಇರಲಿ ಅಥವಾ ಹೊರ ರಾಜ್ಯದಲ್ಲಿ ಸಹಿತ ಇರಬಹುದು. ಅಂಥವರು ಕೆಲವು ದಿನಗಳಿಂದ ನಿಮ್ಮಿಂದ ಪ್ರೀತಿಯಿಂದ, ಸ್ನೇಹದಿಂದ, ವಿಶ್ವಾಸದಿಂದ ಇದ್ದು ಈಗ ಕೆಲವು ಕಾರಣಾಂತರಗಳಿಂದ ನಿಮ್ಮಿಂದ ದೂರ ಆಗಿದ್ದರೆ ಮತ್ತೆ ಅವರನ್ನು ಬರಮಾಡಿಕೊಳ್ಳಬೇಕಾದರೆ ಒಂದು ಬಿಳಿ ಹಾಳೆಯಲ್ಲಿ ಒಂದು ತಂತ್ರವನ್ನು ಬರೆದು ಆ ತಂತ್ರವನ್ನು ನಾನು ಹೇಳಿದ ಪ್ರಕಾರ ಕರ್ಪೂರದಿಂದ ಸುಟ್ಟಿ ಆ ಸುಟ್ಟಂತ ಭಸ್ಮಕ್ಕೆ ಒಂದು ಎರಡು ತೊಟ್ಟು ಅಥವಾ ನಾಲ್ಕು ತೊಟ್ಟು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಆ ಅಂಜನ ಥರ ಮಾಡಿಕೊಂಡು ನಿಮ್ಮ ಹಣೆಯ ಮೇಲೆ ಹಚ್ಚಿಕೊಂಡರೆ ಅವರು ದೂರ ಆದಂಥ ಸ್ತ್ರೀ ಆಗಿರಲಿ ಅಥವಾ ಪುರುಷ ಆಗಿರಲಿ, ಮತ್ತೆ ನಿಮ್ಮ ಹತ್ರ ಅವರಾಗಿ ಬಂದು ನಿಮ್ಮ ಜೀವನ ಅವರು ಲೈಫ್ ಲಾಂಗ್ವರೆಗೂ ನಿಮ್ಮ ಜೊತೆ ಇರೋದು ಸತ್ಯ ವೀಕ್ಷಕರೇ. ಅದಕ್ಕೆ ಈ ತಂತ್ರವನ್ನು ನಾನು ಹೇಳಿಕೊಡುತ್ತೇನೆ. ಈ ತಂತ್ರವನ್ನು ನೀವು ಮನೆಯಲ್ಲಿ ಕುಳಿತುಕೊಂಡು ಏಕಾಂತದಲ್ಲಿ ಯಾರಿಗೂ ಕಣ್ಣಿಗೆ ಕಾಣಿಸದೇನೆ ಸ್ವತಃ ತನ್ನದೇ ಆದಂಥ ನಿಮ್ಮ ಅತಿ ಪ್ರೀತಿ ಮಮಕಾರ ಇಷ್ಟಪಟ್ಟಂಥ ವ್ಯಕ್ತಿ ಮತ್ತೆ ನಿಮ್ಮ ಹತ್ರ ಕೈ ಸೇರಬೇಕಾದರೆ ಈ ತಂತ್ರವನ್ನು ಹೇಳಿಕೊಡುತ್ತೇನೆ ವೀಕ್ಷಕರೇ. ಹೀಗೆ ಮಾಡಿ. ಒಂದು ಬಿಳಿ ಹಾಳೆಯನ್ನು ತಗೊಳ್ಳಿ ವೀಕ್ಷಕರೇ. ಹಾಳೆ ತಗೊಂಡ ಮೇಲೆ ಚೌಕಾಕಾರದಲ್ಲಿ ಒಂದು ಬಾಕ್ಸ್ ಟೈಪನ್ನು ಮಾಡಿಕೊಳ್ಳಿ. ಹೀಗೆ ಚೌಕಾಕಾರದಲ್ಲಿ ಬಾಕ್ಸ್ ಟೈಪ್ ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ. ಹೀಗೆ ಮಾಡಿಕೊಂಡು ಈ ಮೂಲೆ ಇದೆಲ್ಲ, ಈ ಮೂಲೆಗೆ ಈ ಮೂಲೆ ಟಚ್ ಮಾಡ್ಕೋಬೇಕಾಗತ್ತೆ. ಈ ನಾಲ್ಕು ಮೂಲೆಗೆ ಈ ಥರ ಟಚ್ ಮಾಡ್ಕೊಳ್ಳಿ, ಆಯ್ತಾ? ಇದಾದ ನಂತರ ಇದರಲ್ಲಿ ಮಧ್ಯದಲ್ಲಿ ಕೆಲವು ಮಂತ್ರಾಕ್ಷರ ಬರೀಬೇಕಾಗತ್ತೆ. ಶ್ರೀಮ್ ಅಂತ ಬರ್ಕೊಳ್ಳಿ, ಆಯ್ತಾ? ಇದರ ಪಕ್ಕದಲ್ಲಿ ಹ್ರೀಮ್ ಅಂತ ಬರುತ್ತೆ. ಇದರ ಪಕ್ಕದಲ್ಲಿ ಅದೇ ಸೇಮ್ ಹ್ರೀಮ್ ಅಂತ ಬರುತ್ತೆ, ಆಯ್ತಾ? ಇದು ಬರೆದ ನಂತರ ಇದರ ಕೆಳಭಾಗದಲ್ಲಿ ಕ್ಲೀಮ್ ಅಂತ ಬರುತ್ತೆ.
ಕ್ಲೀಮ್ ಅಂತ ಬರುತ್ತೆ. ಈ ತರ ಬರೆದ ಮೇಲೆ ಈ ಮಧ್ಯಭಾಗ ಏನಿದೆಲ್ಲ ವೀಕ್ಷಕರೇ, ಇದು ಒಂದು ಬಾಕ್ಸ್ ಟೈಪ್ ಮಾಡ್ಕೋಬೇಕಾಗತ್ತೆ. ಬಾಕ್ಸ್ ಟೈಪ್ ಮಾಡಿಕೊಂಡ ಮೇಲೆ ಇದಕ್ಕೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರು, ಸ್ತ್ರೀ ಆಗಿದ್ರೆ ಸ್ತ್ರೀ ಹೆಸರು ಬರೀರಿ, ಪುರುಷ ಆಗಿದ್ರೆ ಪುರುಷ ಹೆಸರು ಬರೀರಿ, ಆಯ್ತಾ? ಹೀಗೆ ನಾನು ಒಂದು ಎಕ್ಸ್ ಆಕಾರದಲ್ಲಿ ಬರೆದಿರ್ತೀನಿ, ಆಯ್ತಾ? ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರು ಈ ಭಾಗದಲ್ಲಿ ಮಧ್ಯಭಾಗದಲ್ಲಿ ಬರೆಯಬೇಕಾಗತ್ತೆ ವೀಕ್ಷಕರೇ. ಇದು ಬರೆದ ನಂತರ ಇದರ ಮೇಲಗಡೆ ಮೂರು ಸಲ ಹ್ರೀಂ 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 ಈ ತರ ಮೂರು ಸತಿ ಇದರ ಮೇಲೆ ಬರೀಬೇಕಾಗತ್ತೆ. ಇದರ ಕೆಳಗಡೆ ಸಹಿತ ಹ್ರೀಂ ಅಂತ ಬರೀಬೇಕಾಗತ್ತೆ. ಹೀಗೆ ಬರೆದ ಮೇಲೆ ಈ ನಾಲ್ಕು ಮೂಲೆ ಇದೆಲ್ಲ ವೀಕ್ಷಕರೇ, ತ್ರಿಶೂಲ ಆಕಾರ ಹೀಗೆ ಮಾಡ್ಕೋಬೇಕಾಗತ್ತೆ. ತ್ರಿಶೂಲ ಆಕಾರ ಅಂತ ನಾವು ಕರಿತೀವಿ. ಈ ಮೂಲೆಗಳಿಗೆ ಈ ಚಿಹ್ನೆಯನ್ನು ಈ ತರ ಬಿಡಿಸಬೇಕಾಗತ್ತೆ ವೀಕ್ಷಕರೇ, ಆಯ್ತಾ? ಈ ತರ ಬರೆದ ನಂತರ ಇದಕ್ಕೆ ಎರಡು ಭಾಗ. ಈಗ ನೀವು ಇಷ್ಟಪಟ್ಟಂತ ಸ್ತ್ರೀ ಅಥವಾ ಪುರುಷ ಅವರ ಹೆಸರನ್ನು ಬರೀರಿ. ಇನ್ನೊಂದು ಭಾಗ ಇದೇ ತರ ಮಾಡಿಕೊಂಡು ಇನ್ನೊಂದು ಭಾಗ ನಾನು ಆಲ್ರೆಡಿ ಸಮಯ ವ್ಯರ್ಥ ಆಗುತ್ತೆ ಅಂತ ಹೇಳಿ ಆಲ್ರೆಡಿ ರೆಡಿ ಮಾಡ್ಕೊಂಡಿರ್ತೇನೆ ವೀಕ್ಷಕರೇ. ಇದು ನಿಮ್ಮ ಕಣ್ಣಿಗೆ ಕಾಣದೆ ಸ್ಪಷ್ಟವಾಗಿ ಕಾಣಲಿಕ್ಕೆ ಇದು ದೊಡ್ಡ ಅಕ್ಷರದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಈ ತರ ಇನ್ನೊಂದು ಪೇಪರನ್ನು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಈ ಎರಡು ಹಾಳೆಯನ್ನು ರೆಡಿ ಮಾಡಿಕೊಂಡ ಮೇಲೆ ಇದು ಸ್ವಲ್ಪ ಸ್ಪಷ್ಟವಾಗಿ ಗಮನದಲ್ಲಿ ಇಟ್ಕೊಳ್ಳಿ. ಒಂದು ಭಾಗದಲ್ಲಿ ಒಂದು ನಿಮ್ಮ ಹೆಸರನ್ನು ಬರೀಬೇಕಾಗತ್ತೆ, ಇನ್ನೊಂದು ಭಾಗದಲ್ಲಿ ನೀವು ಇಷ್ಟಪಟ್ಟಂತ ವ್ಯಕ್ತಿ, ಸ್ತ್ರೀ ಅಥವಾ ಪುರುಷ, ಸ್ನೇಹಿತೆ ಅಥವಾ ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಇರುವಂಥ ವ್ಯಕ್ತಿ ಮತ್ತು ನಿಮ್ಮ ಧರ್ಮಪತ್ನಿ ಆಗಿರಬಹುದು ಮತ್ತು ನಿಮ್ಮ ಯಜಮಾನ ಆಗಿರಬಹುದು, ಯಾರೇ ಆಗಿರಬಹುದು, ಅವರ ಹೆಸರನ್ನು ಈ ಭಾಗದಲ್ಲಿ ಈ ಒಂದು ಪೇಪರಲ್ಲಿ ಬರ್ಕೊಳ್ಳಿ, ಇನ್ನೊಂದು ಪೇಪರಲ್ಲಿ ನಿಮ್ಮ ಹೆಸರನ್ನು ಬರ್ಕೊಳ್ಳಿ, ಆಯ್ತಾ? ಈ ಎರಡು ಪೇಪರನ್ನು ಬರೆದ ನಂತರ ಇದಕ್ಕೆ ಈ ಪೇಪರನ್ನು ಹೀಗೆ ನೋಡಿ, ಇದು ಒಂದು ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರು ಇದರಲ್ಲಿ ಬರೆದಿರ್ತಾರೆ, ಇದರಲ್ಲಿ ಮೇಲ್ಗಡೆದು ನಿಮ್ಮ ಹೆಸರು ಇರುತ್ತೆ. ಈ ಎರಡು ಪೇಪರನ್ನು ಉಲ್ಟಾವನ್ನು ಜೋಡಿಸಬೇಕಾಗತ್ತೆ. ಹೀಗೆ ಹೀಗೆ ಎರಡು ಪೇಪರನ್ನು ಉಲ್ಟಾ ಜೋಡಿಸಿದ ನಂತರ ಇದಕ್ಕೆ ಕರ್ಪೂರದಿಂದ, ಇದರಿಂದ ಕರ್ಪೂರದಿಂದ ಈ ಮಂತ್ರಾಕ್ಷತೆ ಬರೆದಂತ ಮಂತ್ರವನ್ನು ಬರೆದಂತ ಒಂದು ಬಿಳಿ ಹಾಳೆಯನ್ನು ಸುಡಬೇಕಾಗುತ್ತೆ ವೀಕ್ಷಕರೇ. ಕರ್ಪೂರ ಎಷ್ಟಾದರೂ ತಗೊಳ್ಳಿ, ಮೂರಾಗಿರ್ಲಿ ಅಥವಾ ಐದಾಗಿರ್ಲಿ, ಎಷ್ಟಾದರೂ ತಗೊಳ್ಳಿ. ಕರ್ಪೂರ ತಗೊಂಡು ಅದಕ್ಕೆ ಅಗ್ನಿ ಸ್ಪರ್ಶ ಮಾಡಬೇಕಾಗುತ್ತೆ. ಯಾವ ಸ್ಪರ್ಶ? ಅಗ್ನಿ ಸ್ಪರ್ಶ. ಅಗ್ನಿ ಸ್ಪರ್ಶದಿಂದ ಇದಕ್ಕೆ ಒಂದು ಮಂತ್ರಾಕ್ಷತೆ ಬರುತ್ತೆ. ಹ್ರೀಂ ಕ್ಲೀಂ ಶ್ರೀಂ ಮನವಿಚ್ಛ ಪಟ್ ಸ್ವಾಹ. ಈ ಮಂತ್ರವನ್ನು ಇಪ್ಪತ್ತ ಒಂದು ಬಾರಿ ಹೇಳಬೇಕಾಗುತ್ತೆ ವೀಕ್ಷಕರೇ. ಬಲಗೈಲಿ ಇಟ್ಟುಕೊಂಡು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿದ ನಂತರ ಇದಕ್ಕೆ ಕರ್ಪೂರದಿಂದ ಹೀಗೆ ಸುಡಬೇಕಾಗುತ್ತೆ. ಇದಕ್ಕೆ ಮಡಚಲಿಕ್ಕೆ ಹೋಗಬೇಡಿ, ಎಂಥದ್ದು ಮಾಡ್ಲಿಕ್ಕೆ ಹೋಗಬೇಡಿ. ಈ ತರ ಸುಟ್ಟ ನಂತರ ಈ ಭಸ್ಮ ಮೇನ್ ಪಾಯಿಂಟು, ಈ ಭಸ್ಮ ಏನು ಬರುತ್ತಲ್ಲ, ಈ ಹಾಳೆಯನ್ನು ಸುಟ್ಟ ನಂತರ ಇದರಲ್ಲಿ ಭಸ್ಮವನ್ನು ಬರುತ್ತೆ. ಆ ಬೂದಿಯನ್ನು ಇದಕ್ಕೆ ಒಂದು ಎರಡು ತಟ್ಟಾಗಲಿ ಅಥವಾ ಒಂದು ನಾಲ್ಕು ತಟ್ಟಾಗಲಿ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ, ಆಯ್ತಾ? ಮಿಕ್ಸ್ ಮಾಡಿಕೊಂಡು ಈ ಭಸ್ಮ ಪೌಡ್ರವನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಹಣೆಯ ಮೇಲೆ, ಪುರುಷ ಆಗಿದ್ರೆ ಹಣೆ ಮೇಲೆ ಹಚ್ಚಿಕೊಳ್ಳಿ, ಸ್ತ್ರೀ ಆಗಿದ್ರೆ ಎಡಹುಬ್ಬಿಗೆ ಹಚ್ಚಿಕೋಬೇಕಾಗುತ್ತೆ. ಇದು ಹಚ್ಚಿದ ಕೇವಲ ಮೂರು ದಿನದಲ್ಲಿ ನಿಮ್ಮ ವ್ಯಕ್ತಿ ಎಷ್ಟೇ ದೂರವಾಗಿದ್ರೂ ಅವರಾಗಿ ನಿಮ್ಮ ಹತ್ರ ಬಂದ್ರು, ದೂರವಾದಂಥ ವ್ಯಕ್ತಿ ನಿಮ್ಮ ಹತ್ರ ಬಂದು ನಿಮ್ಮ ಜೊತೆ ಮತ್ತೆ ಸ್ನೇಹ ಪ್ರೀತಿ ವಾತ್ಸಲ್ಯದಿಂದ ಜೀವನ ಪರ್ಯಂತರ ನಿಮ್ಮ ಸಂಗಾತಿಯಾಗಿ ಇರೋದು ಸತ್ಯ ವೀಕ್ಷಕರೇ, ಆಯ್ತಾ? ಈ ತಂತ್ರವನ್ನು ಮಾಡಬೇಕಾದರೆ ಏಕಾಂತದಲ್ಲಿ ಕುಳಿತುಕೊಂಡು ಇನ್ನೊಬ್ಬರ ಕಣ್ಣಿಗೆ ಕಾಣದೇನೆ, ನಿಮ್ಮ ಮೇಲೆ ಇನ್ನೊಬ್ಬರ ದೃಷ್ಟಿ ಬೀಳದೇನೆ, ಇದು ಗುರುವಾರ ಅಥವಾ ಭಾನುವಾರ ಮತ್ತು ಅಮಾವಾಸ್ಯೆ ಮತ್ತು ಹುಣ್ಣಿಮೆ, ಈ ನಾಲ್ಕು ವಿಭಾಗದಲ್ಲಿ ಯಾವಾಗಾದರೂ ಈ ಯಂತ್ರವನ್ನು ನೀವು ಮನೆಯಲ್ಲಿ ಕುಳಿತುಕೊಂಡು ಈ ಭಸ್ಮ ಆದ ತಕ್ಷಣನೇ ಇದಾಯ್ತಲ್ಲ, ಇದಕ್ಕೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಒಂದು ಚಿಕ್ಕ ಡಬ್ಬದಲ್ಲಿ ಹಾಕಿಟ್ಟಿರಿ. ಹಾಕಿದ ಮೇಲೆ ಇದು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿದ ತಕ್ಷಣ ಗಂಡಸರಾದರೆ ಹಣೆ ಮೇಲೆ ಹಚ್ಚಿಕೊಳ್ಳಿ, ಹೆಂಗಸರಾಗಿದ್ದರೆ ಎಡಹುಬ್ಬಿಗೆ ಹಚ್ಚಿಕೊಳ್ಳಿ. ಹೀಗೆ ಮಾಡಿಕೊಂಡು ಹೋದರೆ ವೀಕ್ಷಕರೇ, ಖಂಡಿತವಾಗಿ ದೂರ ಆದಂಥ ವ್ಯಕ್ತಿ ನಿಮ್ಮ ಹತ್ರ ಅವರಾಗಿ ಕೇವಲ ಮೂರು ದಿನದಲ್ಲಿ ಬರೋದು ಸತ್ಯ. ಆಯ್ತಾ ವೀಕ್ಷಕರೇ? ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಕೆಲವು ಕೆಲವು ಸಮಸ್ಯೆಗಳಿಗೆ ಕೆಲವು ವಿಡಿಯೋ ಮುಖಾಂತರ ನಿಮಗೆ ಹೇಳಿಕೊಳ್ತಾ ಹೋಗುತ್ತೇನೆ ವೀಕ್ಷಕರೇ, ಅರ್ಥ ಆಯ್ತಾ? ಮತ್ತು ನಿಮಗೆ ಯಾರಾದರೂ ಫ್ರೆಂಡ್ಸ್ ಇದ್ರೆ ಅವರಿಗೆ ಶೇರ್ ಮಾಡಿ ತಿಳಿದುಕೊಳ್ಳಲಿ. ಇಂತಿ ನಮಸ್ಕಾರ.